ಡಿ ಅಸ್ಗರ್ ಅವರಿಗೆ ಅಟ್ಯಾಕ್ ಮಾಡಿದಂತಹ ತ್ರೀ ನಾಟ್ ಸೆವೆನ್ ಕೇಸಸ್ ಅನ್ನ ಹಾಕಿದ್ವಿ ಅದರಲ್ಲಿ ಇವರು ಆರೋಪಿಗೆ ಸಹಾಯ ಮಾಡಿದ್ದು ಮತ್ತೆ ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದು ಅವ್ರಿಗೆ ಜೊತೆ ಕಂಟಿನ್ಯೂಯಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಿದ್ದು ಅವ್ರದ್ದು ಕೂಡ ಪಾತ್ರ ಕಂಡು ಬಂದಿದ್ರಿಂದ ಅವರನ್ನು ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಫೋರ್ಟೀನ್ ಡೇಸ್ ಆಗಿದೆ ಇಲ್ಲೇ ನಾವು ಬಂಧನ ಮಾಡಿ ಅವರಿಗೆ ಇದು ಅವ್ರಿಗೆ ದುಡ್ಡನ್ನು ಕೊಟ್ಟಿರ್ತಾರೆ ಅವ್ರು ಹುಡು ಹೊಡಿದು ಅವ್ರದು ಅದೇ ಕಾರಲ್ಲಿ ಬಂದಿದ್ದು ಮತ್ತೆ ಅವನು ವಾಪಸ್ ಹೋಗ್ಬೇಕಾದ್ರೆ ಕೂಡ ಅವ್ರ ಜೊತೆ ಹೋಗಿರೋದು ಇದೆಲ್ಲವನ್ನು ನಾವು ಪರಿಶೀಲನೆ ಮಾಡಿ ಇದು ಮಾಡಿದ್ದೇವೆ ಅದು ಅದೇ ಈಗ ಹೇಳಿದ್ನಲ್ಲ ಆಶ್ರಯ ಕೊಟ್ಟಿದ್ದ ಆಧಾರದ ಮೇಲೆ ಅವರಿಗೆ ನಾವು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ ಬಿಡುಗಡೆ ಏನು ಪ್ರಮುಖ ಆರೋಪಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಆದರೆ ಆ ಇರ್ಫಾನ್ ಅನ್ನು ಕೂಡ ಕಂಟಿನ್ಯೂಸ್ ಆಗಿ ನಾವು ಅವರು ಮೊಬೈಲ್ ಆಗಲಿ ಬೇರೆ ತರದ್ ಯಾವುದು ಕ್ಲೂ ಕೊಡದೆ ಮಾಡದೆ ಇರೋದ್ರಿಂದ ಅದು ಕಷ್ಟ ಆಗ್ತಾ ಇದೆ ನಾವು ಕೂಡ ಮಾಡ್ತೀವಿ ಈಗಾಗಲೇ ಈ ಪ್ರಕರಣದಲ್ಲಿ ಇದುವರೆಗೆ ಮೂರು ಕೂಡ ಅರೆಸ್ಟ್ ಮಾಡಿದೀವಿ ಅವ್ರನ್ನೂ ಕೂಡ ಶೀಘ್ರದಲ್ಲೇ ಬಂಧಿಸ್ತೀವಿ ಇದಕ್ಕಾಗಿ ಈಗಾಗಲೇ ಮೂರು ತಂಡಗಳನ್ನು ಕೂಡ ನಿಯೋಜನೆ ಇಲ್ಲ ಇಲ್ಲ ಒಂದ್ರಲ್ಲ ಥರ ನಾನು ಪರಿಶೀಲನೆ ಮಾಡಿದ್ದೀನಿ ಆ ಥರದ್ದು ಕಂಡು ಬಂದಿಲ್ಲ ಇವ್ರದ್ದು ಏನಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಶೀಘ್ರದಲ್ಲೇ ಕ್ರಮ ಯು